ಏಯ್ ಆನಂದ್ ಸೂರ್ಯ, ಆನಂದ್ ಸೂರ್ಯ, ಏಯ್ ಆನಂದ್ ಸೂರ್ಯ, ಇಲ್ಲ ನೋಡು, ನೋಡಿ ಇಲ್ಲಿ ಹೆಂಗಿರೋದ್ ಮೂತಿ, ಅಮ್ಮಂದು ಹೆಂಗಿರೋದ್ ಮೂತಿ, ಇಂಚರಮ್ಮಂದು ಹಂಗ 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 ಹಂಗ. ಅಜ್ಜಿದ್ ಪುಸಜ್ಜಿದ್ ಹೆಂಗ ಇರುತ್ತೆ ಮೂತಿ? ಪುಸಜ್ಜಿ ಮೂತಿ ಹೆಂಗೈತೆ ತೋರ್ಸು, ಎಲ್ಲಿ ತೋರ್ಸು ಪುಸಜ್ಜಿ ಮೂತಿ ತೋರ್ಸು. ಆನಂದ್ ಸೂರ್ಯ ಪುಸಜ್ಜಿ ಮೂತಿ ತೋರ್ಸು. ಹಂಗ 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 ಹಂಗ. ಆರ್ಸಿ ತಾತನ್ ಮೂತಿ ತೋರ್ಸು, ಆರ್ಸಿ ಆರ್ಸಿ ತಾತನ್ ಮೂತಿ. ಅಯ್ಯ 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 ಅಯ್ಯ, ಹಂಗೆ ಇರೋದು ಆರ್ಸಿ ತಾತನ್ ಮೂತಿ. ಆರ್ಸಿ ತಾತನ್ ಮೂತಿ ಹಂಗ ಇರೋದು. ಆನಂದ್ ಸೂರ್ಯನ್ ಮೂತಿ ಹಂಗೈತೆ. ಆನಂದ್ ಸೂರ್ಯನ್ ಮೂತಿ, ಆನಂದ್ ಸೂರ್ಯನ್ ಮೂತಿ ಹೆಂಗಿರೋದು? ಎಲ್ಲಿ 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 ಆನಂದ್ ಸೂರ್ಯನ್ ಮೂತಿ ಹೆಂಗಿರೋದು? ಎಲ್ಲಿ ತೋರ್ಸು ಆನಂದ್ ಸೂರ್ಯನ್ ಮೂತಿ ತೋರ್ಸು. ಹಂಗ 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 ಆನಂದ್ ಸೂರ್ಯಂದ ಹಂಗೆ ಇರೋದು ಮೂತಿ. ಆ ಅಬ್ಬಬ್ಬಬ್ಬಬ್ಬ ಅಮ್ಮ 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 ಹೆಂಗ್ ತೋರಿಸ್ತೈತಪ್ಪ ಆನಂದ್ ಸೂರ್ಯನ್ ಮೂತಿನ. ಅಬ್ಬ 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 ಅಬ್ಬ. ರಂಜಿ ರಂಜಿ ಮೂತಿ ಹೆಂಗಿರೋದು? ರಂಜಿದು ನಿಮ್ಮ ಅಪ್ಪಂದು, ನಿಮ್ಮ ಅಪ್ಪನ ಮೂತಿ ತೋರ್ಸು. ಹಂಗ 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 ನಿಮ್ಮ ಅಪ್ಪನ ಮೂತಿ ಹಂಗ ಇರೋದು, ನಿಮ್ಮ ಅಪ್ಪನ ಮೂತಿ ಹಂಗ ಇರೋದು. ಆ ನಮ್ಮ ಆನಂದ್ ಸೂರ್ಯನ್ಗೆ ಕೆಳಗೆರಡು ಮೇಲೆರಡು ನಾಲ್ಕು ಕಲ್ಲು ಬಂದೈತೆ. ನಮ್ಮ ಆನಂದ್ ಸೂರ್ಯನ್ಗೆ ನಾಲ್ಕು ಕಲ್ಲು ಬಂದೈತೆ ನಮ್ಮ ಆನಂದ್ ಸೂರ್ಯನ್. ಮೆಂತ್ಯ ಸೊಪ್ಪು ಇಪ್ಪತ್ತು ರೂಪಾಯಿ ಕಟ್ಟು, ಒಂದು ಕಟ್ಟು ತಗೊಂಡಿದ್ದೀವಿ ಬೆಳಗ್ಗೆನೇ. ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಮಸೊಪ್ಪು ಸಾಂಬಾರು ಮಾಡೋಣ ಅಂತ. ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿ ಒಂದು ಕಟ್ಟು, ಫ್ರೆಶ್ಶಾಗಿ ಚೆನ್ನಾಗೈತೆ. ಮತ್ತು ಪಾಲಕ್ ಸೊಪ್ಪು ಇದು ಹತ್ತು ರೂಪಾಯಿ ಕಟ್ಟು. ಮತ್ತು ಇದು ಪಾಲಕ್, ಪಾಲಕ್ ಇದು ಇದು ಚಕ್ಕೊಂತ, ಅದು ಚಕ್ಕೊಂತ, ಇದು ಪಾಲಕ್ಕು, ಇದು ಹತ್ತು ರೂಪಾಯಿ ಒಂದು ಕಟ್ಟು. ಮತ್ತು ಇದು ಮೆಂತ್ಯ ಸೊಪ್ಪು, ಇದು ಹತ್ತು ರೂಪಾಯಿ ಒಂದು ಕಟ್ಟು. ಇದು ತಬಾಕ್ಸೆ ಸೊಪ್ಪು ಹತ್ತು ರೂಪಾಯಿ ಒಂದು ಕಟ್ಟು. ಎಲ್ಲ ಇವತ್ತು ಟೋಟಲ್ ಎಲ್ಲ ಎಪ್ಪತ್ತು ರೂಪಾಯಿ ಸೊಪ್ಪಿದು. ಮಸೊಪ್ಪು ಸಾಂಬಾರು ಮಾಡಿದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮೆಂತ್ಯ ಸೊಪ್ಪು ಶುಗರ್ ಇರೋರಿಗೆ ಮೆಂತ್ಯ ಸೊಪ್ಪು ಡೈಲಿ ಮೆಂತ್ಯ ಸೊಪ್ಪು ಪಲ್ಯ, ಮೆಂತ್ಯ ಸೊಪ್ಪು ಸಾಂಬಾರು, ಮಸೊಪ್ಪು ಸಾರು ಡೈಲಿ ಒಂದೊಂದು ಕಟ್ಟು ಉಪಯೋಗಿಸ್ಕೊಂಡ್ರೆ ಶುಗರ್ ನಾರ್ಮಲ್ ಇರುತ್ತೆ. ಮೆಂತ್ಯ ಕಾಳು ತಿನ್ನಬೇಕು, ಇಲ್ಲಾಂದರೆ ಮೆಂತ್ಯ ಸೊಪ್ಪು ತಿನ್ನಬೇಕು. ದೋಸೆ ಮಾಡ್ತಾಯಿದ್ದೀವಿ, ನೀರು ದೋಸೆ ಮತ್ತು ಪಲ್ಯ ಮಾಡಿದ್ದೀವಿ. ಇದು ಮೆಂತ್ಯ ಸೊಪ್ಪು ಪಲ್ಯ, ಮೆಂತ್ಯ ಸೊಪ್ಪಿನ ಮೆಂತ್ಯ ಸೊಪ್ಪು ಬದನೆಕಾಯಿ ತ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಮೆಂತ್ಯ ಸೊಪ್ಪು ಬದನೆಕಾಯಿ ಪಲ್ಯ ಎಲ್ಲರೂ ತಿಂದಾಯಿತು. ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಐತೆ ಪಲ್ಯ. ಮೆಂತ್ಯ ಸೊಪ್ಪು ಇದು ಇಪ್ಪತ್ತು ರೂಪಾಯಿ ಕಟ್ಟು. ಟೋಟಲ್ ಎಲ್ಲ ಎಪ್ಪತ್ತು ರೂಪಾಯಿ ಸೊಪ್ಪು ತಗೊಂಡಿದ್ದೀನಿ. ಎಲ್ಲ ಟೋಟಲ್ ಎಪ್ಪತ್ತು ರೂಪಾಯಿ ಸೊಪ್ಪು. ಇದು ಮೆಂತ್ಯ ಸೊಪ್ಪು ಇಪ್ಪತ್ತು ರೂಪಾಯಿ ಕಟ್ಟು. ಇದು ಪಾಲಕ್ಕು ಮೆಂತೆ ಹತ್ತು ರೂಪಾಯಿ. ಇದು ಕೊತ್ತಂಬರಿ ಹತ್ತು, ಪಾಲಕ್ ಹತ್ತು, ಚಕ್ಕೊಂತ ತಬಾಕ್ಸಿ ಎಲ್ಲ ಟೋಟಲ್ಲು ಎಪ್ಪತ್ತು ರೂಪಾಯಿ ಸೊಪ್ಪಿದು. ಬೇಸಿಗೆ ಕಾಲದಲ್ಲಿ ಸಮ್ಮರಲ್ಲಿ ಮತ್ತು ಸೊಪ್ಪು ಸಾರು, ಬಸ್ಸಾರು, ಸೊಪ್ಪಿನ ಸಾರು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.